ನಮಸ್ಕಾರ ಎಲ್ರಿಗೂ, ನಾನ್ ಮಮತಾ. ಇವತ್ತು ಒಂದು ಬೆಸ್ಟ್ ಒಂದು ಫೇಸ್ ಮಾಸ್ಕ್ ಅನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಫಂಕ್ಷನ್ ಹೋಗೋದಿರುತ್ತೆ, ನಾವು ಇಮಿಡಿಯೇಟ್ ಆಗಿ ನಮ್ಮ ಸ್ಕಿನ್ ಗ್ಲೋ ಬರಬೇಕು ಅಂತ ಅನ್ನೋರಿಗಾಗಿ ಇವತ್ತಿನ ಫೇಸ್ ಪ್ಯಾಕ್ ಯೂಸ್ ಮಾಡಿ ನೋಡಿ, ನೀವು ರಿಸಲ್ಟ್ ಅನ್ನ ಹೇಳ್ತೀರಾ. ಇದಕ್ಕೆ ಬೇಕಾಗಿರುವಂತದ್ದು ಮೇಯ್ನ್ ಟೊಮೊಟೊ ಹಣ್ಣು. ನಾನಿಲ್ಲಿ ಅರ್ಧ ಟೊಮೊಟೊ ಹಣ್ಣು ತಗೊಂಡಿದ್ದೀನಿ, ಅದನ್ನ ಇಲ್ಲಿ ತುರ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಸ್ವಲ್ಪ ರುಬ್ಕೊಂಡು ಬೇಕಾದ್ರೆ ನೀವು ತಗೊಳ್ಬೋದು. ಇದಕ್ಕೆ ಬೇಕಾಗಿರೋದು ಟೊಮೊಟೊ ಹಣ್ಣಿನ ರಸ. ಈಗ ನೋಡಿ, ನಾನು ಈ ತರ ತುರ್ಕೊಳ್ತಾ ಇದ್ದೀನಿ. ತುರ್ಕೊಂಡು ಇದ್ರಲ್ಲಿ ಏನ್ ರಸ ಬರುತ್ತೆ ನೋಡಿ, ಅದನ್ನ ನಾನಿಲ್ಲಿ ಫಿಲ್ಟರ್ ಮಾಡ್ಕೊಳ್ತೀನಿ. ಒಂದು ಅರ್ಧ ಟೊಮೊಟೊ ಆದ್ರೆ ಸಾಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಅರ್ಧ ಟೊಮೊಟೊ ಸಾಕು. ಜಾಸ್ತಿ ಮಾಡೋರಿದ್ರೆ ನೀವು ಒಂದು ಪೂರ್ತಿ ಟೊಮೊಟೊ ಹಣ್ಣನ್ನ ನೀವು ತಗೊಳ್ಳಿ. ಇದ್ರದ್ದು ಏನು ಪಲ್ಪ್ ಎಲ್ಲ ಬರುತ್ತೆ ನೋಡಿ, ಅದು ಎಲ್ಲ ಬೇಡ. ಇವಾಗ ನಾನು ಒಂದ್ ಸ್ವಲ್ಪ ಇದನ್ನ ಫಿಲ್ಟರ್ ಮಾಡ್ಕೊಳ್ತೀನಿ. ಅದ್ರದ್ದು ಏನು ರಸ ಬರುತ್ತೆ ನೋಡಿ, ಅದು ಮಾತ್ರ ನಾನು ಇಲ್ಲಿ ತಗೊಳ್ತಾ ಇದ್ದೀನಿ. ಟೊಮೊಟೊ ಹಣ್ಣಿನ ರಸ ಹಾಕೋದ್ರಿಂದ ನಮ್ಮ ಸ್ಕಿನ್ ಗ್ಲೋ ಬರುತ್ತೆ, ಚೆನ್ನಾಗಿ ಒಂಥರ ಮಾಯಿಶ್ಚರೈಸರ್ ತರ ಮಾಡುತ್ತೆ. ಹಾಗಾಗಿ ನಾನು ಇಲ್ಲಿ ಟೊಮೊಟೊ ರಸನ ನಾನು ಇಲ್ಲಿ ತಗೊಳ್ತಾ ಇದ್ದೀನಿ. ನಂದು ಡಸ್ಕಿ ಸ್ಕಿನ್ ಆಗಿರೋದ್ರಿಂದ, ಡಸ್ಕಿ ಸ್ಕಿನ್ ಮತ್ತೆ ಆಯಿಲ್ ಸ್ಕಿನ್ ಆಗಿರೋದ್ರಿಂದ ನನಗೆ ಇದು ವಾರದಲ್ಲಿ 2 ಸಲ ಅಂತ ನಾನು ಯೂಸ್ ಮಾಡ್ತಾನೆ ಇರ್ತೀನಿ. ನನಗಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಹಾಗಾಗಿ ನಾನು ನಿಮ್ಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಮುಖಕ್ಕಷ್ಟೇ ಅಲ್ಲ, ಕೈಗೂ ಕೂಡ ಹಚ್ಕೊಳ್ಬೋದು, ಕೈಗೂ ಹಚ್ಕೋಬಹುದು, ಕಾಲ್ಗೂ ಹಚ್ಕೋಬಹುದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇದಕ್ಕೆ ನಾನು ಇಲ್ಲಿ ತಗೊಂಡಿರೋದು 2 ಸ್ಪೂನ್ ಅಷ್ಟು ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ. ಆ ಕಡಲೆ ಹಿಟ್ಟೆಲ್ಲ ಗೊತ್ತೇ ಇರುತ್ತೆ, ನಮ್ಮ ಸ್ಕಿನ್ ಅನ್ನ ಗ್ಲೋ ಮಾಡುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ನಾನು ಇಲ್ಲಿ 2 ಸ್ಪೂನ್ ಕಡಲೆ ಹಿಟ್ಟಿಗೆ 1 ಸ್ಪೂನ್ ಅಷ್ಟು ನಾನು ಇಲ್ಲಿ ಅರಿಶಿನ ಪುಡಿ ತಗೊಂಡ್ ಹಾಕೊಳ್ತಾ ಇದ್ದೀನಿ. ನಾನು ಅರಿಶಿನ ಪುಡಿ ಹಾಕೊಂಡಿರೋದು ಗೋಪುರಮು. ಅರಿಶಿನ ಪುಡಿ ಹಾಕೋದ್ರೆ ನಮ್ಗೆ ಸ್ಕಿನ್ ತುಂಬಾ ಅಂದ್ರೆ ತುಂಬಾ ಬೇಗ ಗ್ಲೋ ಕೊಡುತ್ತೆ. ಹಾಗಾಗಿ ಈಗ ನಾನು ಇಲ್ಲಿ ಒಂದು 4ರಿಂದ 5 ಡ್ರಾಪ್ ಅಷ್ಟು ನಾನಿಲ್ಲಿ ಅಲೋವೆರಾ ಜೆಲ್ ಅನ್ನ ಹಾಕೊಂಡಿದ್ದೀನಿ. ಈಗ ಇಷ್ಟು ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಮೇನ್ ಇದಕ್ಕೆ ನಾನಿಲ್ಲಿ ಹಸಿ ಹಾಲನ್ನ ತಗೊಂಡಿದ್ದೀನಿ. ಕಾಯಿಸಿ ಆರಿಸಿರಬಾರ್ದು. ಆ ಹಸಿ ಹಾಲನ್ನ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನಮ್ಗೆ ಯಾವ ಅದಕ್ಕೆ ಬೇಕು ನೋಡಿ, ಆ ಅದಕ್ಕೆ ನಾನಿಲ್ಲಿ ಕಲ್ಸ್ಕೊಳ್ತಾ ಇದ್ದೀನಿ. ಗಂಟಿಲ್ದಾಗೆ ನಾನು ಕಲ್ಸ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪನೂ ಗಂಟಿಲ್ದಾಗೆ ನಾನಿಲ್ಲಿ ಕಲ್ಸ್ಕೊಂಡ್ಬಿಟ್ಟು ಒಂದು 2ರಿಂದ 3 ನಿಮಿಷ ನಾನು ಸ್ವಲ್ಪ ಹಾಗೆ ನೆನೆಯೋದಕ್ಕೆ ಬಿಡ್ತೀನಿ. ಚೆನ್ನಾಗಿ ಅದು ನೆಂದ್ಕೊಂಡಿರುತ್ತೆ. ಕಡಲೆ ಹಿಟ್ಟು ಹಾಗೆ ಅರಿಶಿನ ಪುಡಿ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಅವಾಗ ನಾವು ಫೇಸ್ಗೆ ಅಪ್ಲೈ ಮಾಡಬೇಕು. ನೀವು ಹಾಲನ್ನ ಯಾವ್ದು ನೀರನ್ನ ಹಾಕಕ್ ಹೋಗ್ಬೇಡಿ, ಯಾಕಂದ್ರೆ ಹಾಲೇ ಹಾಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ಹಾಲೇ ಹಾಕೊಂಡು, ಅಂದ್ರೆ ನಿಮ್ಗೆ ಯಾವ ಹದ ಬೇಕು, ಸ್ವಲ್ಪ ತೆಳು ಬೇಕು ಇಲ್ಲ ಗಟ್ಟಿ ಬೇಕು ಅಂತಂದ್ರೆ ನೋಡ್ಕೊಂಡು ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ಕೈಗೆ ಹಚ್ಚಿ ನಾನು ತೋರಿಸ್ತಾ ಇದ್ದೀನಿ. ನೀವು ಫೇಸ್ಗೆ ಹಚ್ಬೇಕಾದ್ರೆ ಆ ತಣ್ಣೀರಿಂದ ಮುಖನ ತೊಳೆದಿರ್ಬೇಕು. ಆ ಫೇಸ್ ವಾಶ್ ಆದ್ರೂ ಆಯ್ತು, ನೀವು ಸೋಪ್ ಆದ್ರೂ ಆಯ್ತು, ನೀವು ತೊಳೆದ್ಬಿಟ್ಟು ನೀವು ಮುಖನ ಒರೆಸ್ಕೊಂಡ್ಬಿಟ್ಟು ನೀವು ಈ ತರ ಹಚ್ಕೊಳ್ಳಿ. ಸ್ವಲ್ಪ ನಿಧಾನಕ್ಕೆ ಸ್ವಲ್ಪ ನಾವು ಮಸಾಜ್ ಮಾಡ್ಕೊಳ್ತೀವಿ ನೋಡಿ, ಆ ತರ ಮಸಾಜ್ ಮಾಡ್ಕೊಂಡು ಈ ತರ ಹಚ್ಕೊಳ್ಬೇಕು. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಈ ತರ ನಾವು ಸರ್ಕಲ್ ರೀತಿಯಲ್ಲಿ ಮುಖಕ್ಕೆ ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡ್ಕೋಬೇಕು. ನಿಧಾನಕ್ಕೆ, ತುಂಬಾ ಪ್ರೆಸ್ ಮಾಡಬಾರ್ದು, ನಿಧಾನಕ್ಕೆ ನಾವು ಮಸಾಜ್ ಮಾಡ್ಕೊಳ್ಬೇಕು. ಇದನ್ನ ಮಸಾಜ್ ಮಾಡ್ಕೊಂಡು ಒಂದು ಅರ್ಧ ಗಂಟೆ ನಮ್ಗೆ ಫುಲ್ಲು ಫೇಸ್ ಡ್ರೈ ಬರುತ್ತೆ, ಅಲ್ಲಿವರೆಗೂ ನಾವು ಬಿಟ್ಕೊಳ್ಬೇಕು. ಆಮೇಲೆ ನಾವು ತಣ್ಣೀರಲ್ಲಿ ತೊಳ್ಕೊಬೇಕು. ನೀವು ಇದನ್ನ ರಾತ್ರಿ ಹಚ್ಚಿ ನೋಡಿ, ರಾತ್ರಿ ಹಚ್ಚಿ ನೀವು ಫೇಸ್ ಅಂದ್ರೆ ಮುಖನ ತೊಳೆದು ಬಿಟ್ಬಿಟ್ಟು ಬೆಳಗ್ಗೆ ನೋಡಿ ಎಷ್ಟು ಗ್ಲೋ ಬರುತ್ತೆ ಅಂತ ಅಂದ್ಬಿಟ್ಟು ನೀವೇ ಹೇಳ್ತೀರಾ. ನೋಡಿ ಇವಾಗ ಪೂರ್ತಿ ಡ್ರೈ ಆಗಿದೆ, ನಿಮ್ಗೆ ಗೊತ್ತಾಗುತ್ತೆ ಅದು ಡ್ರೈ ಆಗುವಾಗ ಫುಲ್ಲು ಟೈಟ್ ಆಗಿರುತ್ತೆ. ಅವಾಗ ನಾವು ತಣ್ಣೀರಲ್ಲಿ ತೊಳ್ಕೊಬೇಕು. ನೋಡಿ ಈ ತರ ಇವತ್ತು ನಾನು ತೊಳೆದು ತೋರಿಸ್ತಾ ಇದೀನಿ ನೋಡಿ, ಆ ತರ ನೀವು ತೊಳ್ಕೊಬೇಕು. ತುಂಬಾ ಚೆನ್ನಾಗಿ ರಿಸಲ್ಟ್ ಇದೆ, ಟ್ರೈ ಮಾಡಿ. ನನಗಂತೂ ಇದಂತೂ ಫೇವ್ರೇಟ್ ಆಗ್ಬಿಟ್ಟಿದೆ. ನನ್ಗೆ ಯಾವಾಗ ಡಲ್ನೆಸ್ ಅನ್ಸುತ್ತೆ ಸ್ಕಿನ್, ಆವಾಗ ಅಂದ್ರೆ ನಮ್ಗೆ ಫೇಸಲ್ಲಿ ಗೊತ್ತಾಗುತ್ತೆ, ಫೇಸ್ ಎಲ್ಲ ಡಲ್ ತರ ಕಾಣ್ತಾ ಇರುತ್ತೆ. ನಾವೆಲ್ಲಾದ್ರೂ ಜರ್ನಿ ಮಾಡಿ ಬಂದಾಗ, ಇಲ್ಲ ಏನಾದ್ರೂ ನಿದ್ದೆ ಸರಿ ಆಗಿಲ್ಲ ಅಂತಂದಾಗ, ಹೆವಿ ಕೆಲಸ ಇದ್ದಾಗ ನಮ್ಗೆ ನಮ್ಮ ಸ್ಕಿನ್ ಎಲ್ಲ, ನಮ್ಮ ಮುಖ ಡಲ್ ಅನ್ನಿಸ್ತಾ ಇರುತ್ತೆ. ಅಂತ ಟೈಮಲ್ಲಿ ಇದನ್ನ ಹಚ್ಚಿ ನೋಡಿ ಎಷ್ಟು ನಿಮ್ಗೆ ಫ್ರೆಶ್ ಅನ್ಸುತ್ತೆ ಅಂತ ಅಂದ್ಬಿಟ್ಟು. ನೋಡಿ ಇವಾಗ ನಾನು ಕೈ ಎಲ್ಲ ಅಂದ್ರೆ ಕೈಯೆಲ್ಲ ತೊಳೆದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಈ ಕೈ ನೋಡಿ, ಈ ಕೈ ನೋಡಿ, ನಿಮ್ಗೆ ಎಷ್ಟು ಡಿಫ್ರೆನ್ಸ್ ಆಗಿ ಕಾಣ್ತಾ ಇದೆ ಅನ್ಕೊಂತೀನಿ. ನೋಡ್ಬೋದು ನೀವು ಎಷ್ಟು ಡಿಫ್ರೆನ್ಸ್ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ರಿಸಲ್ಟ್ ಹೇಗಿತ್ತಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಏನಾದ್ರೂ ಡೌಟ್ ಇತ್ತಂದ್ರೆ, ಈ ವಿಡಿಯೋ ಬಗ್ಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ಹೋಮ್ ರೆಮಿಡಿ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.